ಸಮಗ್ರ ಶಿಕ್ಷಣ ಕರ್ನಾಟಕ, Odu Karnataka sarala kannada ಸರಳ ಗಣಿತ ಅಂತೇಳಿ ಸರಳ ಕನ್ನಡ ಭಾಗ ಟು ಅನ್ನೋದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ಇದೆಲ್ಲ ಕೂಡ ಪರಿವಿಡಿನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇದೆಲ್ಲದೂ ಕೂಡ ಪರಿವಿಡಿ. ಸೋಮಾರಿ ಮಿಡತೆ ಅಂದರೆ ಇಲ್ಲಿ ಸೋಮಾರಿ ಮಿಡತೆ ಮತ್ತು ಇರುವೆ ಮಧ್ಯೆ ಇರುವಂತಹ ಒಂದು ಕಥೆಯ ಭಾಗ. ಇಲ್ಲಿ ಹಾಕಿರುವಂಥದ್ದೆಲ್ಲ ಉತ್ತರಗಳು, ಮೌಖಿಕವಾಗಿ ಉತ್ತರ ನೀಡಿ ಅನ್ನೋದಕ್ಕೆ ಇದು ಎರಡನೇದಕ್ಕೆ, ಇದು ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಒಂದನೇದಕ್ಕೆ, ಈ ರೀತಿ ಉತ್ತರವನ್ನು ಹಾಕಿರುವಂಥದ್ದು. ಇದು ಮೂರನೇದಕ್ಕೆ. ಸೋಮಾರಿ ಮಿಡತೆ ಇರುವೆಯನ್ನು ಏನೆಂದು ಹೀಯಾಳಿಸಿತು ಅಂತಂದರೆ, ದಿನಕ್ಕೆ ಬೇಕಾದ ಆಹಾರವನ್ನು ಅಂದೇ ತಿಂದು ಜೀವನ ಸವಿಯಿರಿ ಎಂದು ಸೋಮಾರಿ ಮಿಡತೆ ಹೇಳುತ್ತೆ. ಇರುವೆಗಳು ಆಹಾರವನ್ನು ಏಕೆ ಸಂಗ್ರಹಿಸುತ್ತಿದ್ದವು ಅಂತಂದರೆ, ಇರುವೆಗಳು ಪ್ರತಿನಿತ್ಯ ಆಹಾರವನ್ನು ಸಂಗ್ರಹಿಸ್ತಿದ್ವು. ಹೇಗೆ ಸಹ ಪ್ರತಿನಿತ್ಯ ಆಹಾರವನ್ನು ಸಂಗ್ರಹಿಸ್ತಿದ್ವು. ಸೋಮಾರಿ ಮಿಡತೆಗೆ ತನ್ನ ತಪ್ಪಿನ ಅರಿವಾಗಿ ಸಂಗ್ರಹಿಸಿಟ್ಟ ಆಹಾರ ಆಪತ್ಕಾಲಕ್ಕೆ ಬೇಕು ಅಂತ ಗೊತ್ತಾಗುತ್ತೆ. ಇವೆಲ್ಲವೂ ಕೂಡ ಆನ್ಸರ್ಸನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಆ ಮತ್ತು ಹ ಅಕ್ಷರಗಳ ಉಚ್ಚಾರಣೆ ಅಭ್ಯಾಸ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಬರೀಬೇಕು ಯಾವುದಕ್ಕೆ ಅನೇಕ ಅನ್ನೋದು, ಆಮೇಲೆ ಹರಾಜು, ಈ ರೀತಿ ಬರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈ ಕಡೆ ಅದಕ್ಕೆ ಸಂಬಂಧಪಟ್ಟಂತಹ ಪದಗಳನ್ನು ಬರೆಯುವಂಥದ್ದು. ನೆಕ್ಸ್ಟು ಇಲ್ಲಿ ಸೂಕ್ತ ಪದವನ್ನು ಆರಿಸಿ ಬರೀಬೇಕಿಲ್ಲಿ. ಇಲ್ಲಿಗೆ ಹಾನಿ ಅಂತ ಬರುವಂಥದ್ದು, ಅಂಶ, ಹಲವು, ಹೇರಿದವು, ಹಾಲು, ಹಾಳು, ದಾನ, ಕಂಠಪಾಠ ಈ ರೀತಿ ಬರುವಂಥದ್ದು. ಪರೋಪಕಾರ, ಇದು ಕಥೆಯ ಭಾಗವನ್ನು ಓದ್ಕೊಂಡ್ಬಿಟ್ಟು ಇಲ್ಲಿ ಉತ್ತರವನ್ನು ಬರೀಬೇಕು. ಇಲ್ಲಿ ಇವುಗಳನ್ನು ಪ್ರಕೃತಿ ಅಂತೇನಿದೆ ಇದರ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆದಿರುವಂಥದ್ದನ್ನು ನೋಡ್ಬೋದು. ಇಲ್ಲಿ ತೀರ್ಪು, ಪ್ರೋತ್ಸಾಹ, ಪ್ರೌಢಶಾಲೆ, ಕರ್ಪೂರ, ಪ್ರೋಟೀನು, ಪ್ರೇರಣೆ, ಫ್ರೈಸು, ಪ್ರೀತಿ, ಪ್ರಪಂಚ. ನೆಕ್ಸ್ಟು ವರ್ಷಿಣಿಯ ಹರ್ಷ ಅಂಥೇಳಿ ಇದೊಂದು ಕತೆ ಭಾಗ. ವರ್ಷಿಣಿಗೆ ಬಾಗಿಲ ಬಳಿ ಯಾವ ಶಬ್ದ ಕೇಳಿತು? ಕುಯ್ ಕುಯ್ ಎನ್ನುವ ಶಬ್ದ ಕೇಳಿತು. ಎರಡನೇದು, ನಾಯಿ ಮರಿ ವರ್ಷಿಣಿಯನ್ನು ಏಕೆ ದಿಟ್ಟಿಸಿ ನೋಡಿತು? ಆಶ್ಚರ್ಯ ಮತ್ತು ಗಾಬರಿಯಿಂದ ಕೆಸರಮಯವಾಗಿ ದಿಟ್ಟಿಸಿ ನೋಡುತ್ತಿತ್ತು. ವರ್ಷಿಣಿಗೆ ಅಮ್ಮನ ಮೇಲೆ ಏಕೆ ಕೋಪ ಬಂದಿತು? ಇದೇನು ನಿನ್ನ ಕೆಲಸ, ಈ ಗಲೀಜು ನಾಯಿಯನ್ನು ಏಕೆ ಒಳಗೆ ತಂದೆ ಅಂತ ಕೇಳ್ತಾಳೆ ಅವರಮ್ಮ. ಅದಕ್ಕೆ ಅವಳಿಗೆ ಕೋಪ ಬರ್ತಿತ್ತೆ. ನೀನು ಎಂದಾದರೂ ಪ್ರಾಣಿಗಳಿಗೆ ಆಹಾರವನ್ನು ನೀಡಿದ್ದೀರಾ? ನಾನು ಪ್ರಾಣಿಗಳಿಗೆ ಆಹಾರವನ್ನು ನೀಡಿದ್ದೇನೆ.
ನೆಕ್ಸ್ಟ್ ನಾಮಪದಗಳು. ಇಲ್ಲಿರುವಂತಹವುಗಳನ್ನು ನಾವೇನು ಮಾಡಬೇಕು? ನಾಮಪದ ಯಾವುದು, ಪ್ರಾಣಿ ಯಾವುದು, ವ್ಯಕ್ತಿ ಯಾವುದು, ಸ್ಥಳ ಯಾವುದು ಅಂತೇಳಿ ಈ ನಾಮಪದಗಳನ್ನು ವಿಂಗಡಿಸಿ ಬರೆಯುವಂಥದ್ದು. ನೆಕ್ಸ್ಟ್ ಇದೇ ಪದವನ್ನು ನಾವು ಈ ಒಂದು ಪದವನ್ನು ಸೇರಿಸಿಕೊಂಡು ಮಾಡುವಂಥದ್ದು. ಇದು ಅಷ್ಟೇ, ಇದು ಅಷ್ಟೇ. ಅಬ್ದುಲ್ ಕಲಾಂರವರ ಬಾಲ್ಯ ಜೀವನದ ಬಗ್ಗೆ ಇರುವಂಥದ್ದು. ಕಲಾಂರವರು ಎಲ್ಲಿ ಮತ್ತು ಯಾವಾಗ ಜನಿಸಿದರು ಅಂದರೆ, ಕಲಾಂ ಅವರು ತಮಿಳುನಾಡು ರಾಜ್ಯದ ರಾಮೇಶ್ವರದಲ್ಲಿ ಅಕ್ಟೋಬರ್ ಹದಿನೈದು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಜನಿಸಿದರು. ನೀವು ನಿಮ್ಮ ಕುಟುಂಬಕ್ಕೆ ಹೇಗೆ ಸಹಾಯವನ್ನು ಮಾಡ್ತಿದ್ರಿ ಅಂದರೆ, ಕಲಾಂ ಅವರು ದಿನ ಬೆಳಗಿನ ಜಾವ ಎದ್ದು ನ್ಯೂಸ್ ಪೇಪರನ್ನು ಹಾಕಿ ಅದರ ಸಂಪಾದನೆಯನ್ನು ತನ್ನ ಕುಟುಂಬಕ್ಕೆ ಕೊಡ್ತಿದ್ರು. ಅದೇ ರೀತಿ ನೀವೇನು ಮಾಡ್ತಿದ್ರಿ ಅನ್ನೋದನ್ನು ಬರೀಬೇಕು. ಇಲ್ಲಿ ಬೆಳಗಿನ ಹೂವನ್ನು ಮಾರಿ ನಾನು ಕುಟುಂಬಕ್ಕೆ ಸಹಾಯ ಮಾಡ್ತಿದ್ದೆ, ಹಾಲನ್ನು ಮಾರಿ ಸಹಾಯ ಮಾಡ್ತಿದ್ದೆ. ಇದು ನಿಮಗೇನು ಬೇಕಾಗುತ್ತೆ ಅದನ್ನಲ್ಲಿ ನೀವೇನನ್ನು ಮಾರಿ ನಿಮ್ಮ ಕುಟುಂಬಕ್ಕೆ ಸಹಾಯ ಮಾಡ್ತೀರ ಅನ್ನೋದ್ರ ಬಗ್ಗೆ ನೀವಲ್ಲಿ ಬರೆಯುವಂಥದ್ದು. ಈ ಕಥೆಯನ್ನು ಓದಿದ ನಂತರ ನೀವು ನಿಮ್ಮ ದಿನಚರಿಯನ್ನು ಬದಲಾಯಿಸಿಕೊಳ್ಳುತ್ತೀರಾ ಅಂತ ಕೇಳಿದರೆ, ಹೌದು, ಬದಲಾಯಿಸಿಕೊಳ್ತೀನಿ. ಮುಂಜಾನೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಪಾಠಗಳನ್ನು ಓದ್ಕೊಂಡು ಶಾಲೆಗೆ ಹೋಗ್ತೇನೆ ಅಂತಕ್ಕಂಥದ್ದು. ಹೂಗಳ ಅಂದ ಚಂದ. ಬುಟ್ಟಿಯಲ್ಲಿ ಅಂದವಾಗಿ ಜೋಡಿಸಿದ ವಿವಿಧ ಹೂಗಳ ಹೆಸರೇನು ಅಂತ ಕೇಳಿದರೆ, ಮಲ್ಲಿಗೆ, ಜಾಜಿ, ಸೇವಂತಿಗೆ, ಕನಕಾಂಬರ, ಸ್ಫಟಿಕ, ಸಂಪಿಗೆ, ಮಲ್ಲಿಗೆ ಮತ್ತು ಗುಲಾಬಿ. ಹೂಗುಚ್ಛಗಳು ಇಂದು ಬಹಳ ಜನಪ್ರಿಯವಾಗಲು ಕಾರಣ ಶುಭ ಕೋರುವ ಸಂಕೇತವಾಗಿ ಜನರು ಹೂಗುಚ್ಛಗಳನ್ನು ಬಳಸ್ತಾ ಇದ್ದಾರೆ. ನಿಮಗೆ ಗೊತ್ತಿರುವಂತಹ ಹೂಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಗುಲಾಬಿ, ಚೆಂಡು ಹೂವು, ಮಲ್ಲಿಗೆ ಅಂತ ಬರೆದಿದ್ದೀನಿ. ನಿಮ್ಗೆ ಇನ್ನೂ ಗೊತ್ತಿದ್ದರೆ ಆ ಹೂಗಳ ಹೆಸರನ್ನು ಇಲ್ಲಿ ನೀವು ಬರೀಬೇಕು. ಮತ್ತು ಅದರ ಉಪಯೋಗದ ಬಗ್ಗೆ ಹಿರಿಯರಿಂದ ತಿಳಿದು ಬರೆ. ಹೂಗಳನ್ನು ನಾವು ಮಲೆ ಅಲ ಮನೆಯ ಅಲಂಕಾರಕ್ಕೆ ಬಳಸ್ತೀವಿ, ದೇವಸ್ಥಾನದ ಅಲಂಕಾರಕ್ಕೆ ನಾವೇನು ಮಾಡ್ತೀವಿ, ಬಳಸ್ತೀವಿ. ಭಾಷಾ ಚಟುವಟಿಕೆ ಮೂರು, ಸರ್ವನಾಮಗಳ ಬಗ್ಗೆ ಇರುವಂಥದ್ದು. ಪುರುಷ, ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಆ ಉದಾಹರಣೆಯನ್ನು ಬರೆಸ್ ಬಳಸ್ಕೊಂಡು ನಾವಿಲ್ಲಿ ಆ ಸರ್ವನಾಮಗಳಾದಂತಹ ಉತ್ತಮ ಪುರುಷ, ಪ್ರಥಮ ಪುರುಷ, ಮಧ್ಯಮ ಪುರುಷವನ್ನು ಬಳಸ್ಕೊಂಡು ಮಾಡುವಂಥದ್ದು. ದೋಣಿ ಪ್ರಯಾಣ. ಇಲ್ಲಿ ಒಗಟನ್ನು ಬಿಡಿಸ್ಬೇಕು.
ನಿನ್ನದೇ ಆಗಿದ್ದರೂ ಅದನ್ನು ಬೇರೆಯವರೇ ಹೆಚ್ಚು ಬಳಸುತ್ತಾರೆ. ಯಾವುದು? ನನ್ನ ಹೆಸರು. ಬಿಳಿ ಹುಡುಗ ಕರಿ ಟೋಪಿ, ಯಾರು? ಬೆಂಕಿ ಕಡ್ಡಿ. ಅಡ್ಡ ಕೊಯ್ದರೆ ಚಕ್ರದಂತೆ, ಉದ್ದ ಕೊಯ್ದರೆ ಶಂಖದಂತೆ, ಮೂಸಿದರೆ ವಾಸನೆ, ಕೊಯ್ದರೆ ಕಣ್ಣೀರು, ಯಾರು? ಈರುಳ್ಳಿ. ಚಿನ್ನ ತೆಗೆದು ಬಿಸಾಡ್ತಾರೆ, ಬೆಳ್ಳಿ ತೆಗೆದು ತಿಂತಾರೆ, ಯಾವುದು? ಬಾಳೆಹಣ್ಣು. ಈ ರೀತಿಯನ್ನು ಬರೆಯುವಂಥದ್ದು ಇಲ್ಲಿ ಬರೆದಿರುವಂಥದ್ದು ಆನ್ಸರ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಗೆಳೆತನ ಬಂದಾಗ ಇಲ್ಲಿ ಒಂದನೇದಕ್ಕೆ ಆನ್ಸರ್ಸ್ ಇಲ್ಲಿವರೆಗೂ ಇಲ್ಲಿವರೆಗೂ ಇರುವಂಥದ್ದು. ಎರಡನೇದು, ಕಾಡಿನಲ್ಲಿ ಇದ್ದ ಮೂರು ಗೆಳೆಯರ ಹೆಸರು ಯಾರ್ಯಾರು? ಜಿಂಕೆ, ಮೊಲ ಮತ್ತು ಆಮೆ. ಆಮೆ ಬೇಟೆಗಾರನ ಕೈಗೆ ಹೇಗೆ ಸಿಕ್ಕಿತು? ಆಮೆ ಕೈಲಿ ಓಡೋಕ್ಕಾಗಲ್ಲ, ಹಾಗಾಗಿ ಅದು ಬೇಟೆಗಾರನಿಗೆ ಸಿಕ್ಕಿಬಿಡ್ತು. ಇದು ಪ್ರಶ್ನಾರ್ಥಕ ಸೂಚನೆಗಳು ಅಂತ ಪ್ರಶ್ನೆಗಳನ್ನು ಸೂಚಿಸುವಂತಹ ಪದಗಳನ್ನು ನೋಡಿಲ್ಲಿ. ಯಾರು, ಯಾವಾಗ, ಎಲ್ಲಿಗೆ, ಏನು, ಯಾವ, ಈ ರೀತಿ ಪ್ರಶ್ನೆಗಳನ್ನು ಸೂಚಿಸುವಂಥ ವಾಕ್ಯಗಳನ್ನು ಮಾಡುವಂಥದ್ದು. ಜನಪರ ಕಾಳಜಿ, ಇದು ಇಲ್ಲಿ ಏಕವಚನ ಬಹುವಚನ, ಮರಗಳು, ನಾಯಿಗಳು, ಗುರುಗಳು. ಇಲ್ಲೂ ಅಷ್ಟೇ ವಾಕ್ಯಗಳನ್ನು ಮಾಡಿರೋದನ್ನು ನೋಡ್ಬೋದು ನಾವು. ಕಳ್ಳ, ಕಳ್ಳರು, ನಾಯಕರು, ರೈತರು. ಚಿಕ್ಕದು ನಾನು ಯಾವುದು? ಕಾಡಿನಲ್ಲಿ ರಜನಿ. ಇದು ಆನ್ಸರ್ ಎರಡನೇದಕ್ಕೆ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಆನ್ಸರ್ ಎರಡನೇದಕ್ಕೆ ಇರುವಂಥದ್ದು. ದಾರಿ ಕಾಣದೆ ಭಯ ಪಡುತ್ತಾ ರಜನಿ ರಾತ್ರಿ ಎಲ್ಲಿ ಮಲಗಿದ್ದಳು? ಒಂದು ದೊಡ್ಡ ಮರದ ಕೆಳಗೆ ಮಲಗಿದ್ಲು. ರಜನಿಗೆ ಎರಡನೇದಕ್ಕೆ ಅಲ್ಲಿ ಆನ್ಸರ್ಸನ್ನು ಹಾಕಿದ್ದೀನಿ. ನಿಮಗೆ ಬಿದ್ದಿರುವಂಥ ಯಾವುದಾದ್ರೂ ಒಂದು ಕನಸು, ರಜನಿಗೆ ಒಂದು ಕನಸು ಬಿದ್ದಿತ್ತು, ಭಾಳ ಚೆನ್ನಾಗಿತ್ತು. ಆದರೆ ನಿಮಗೆ ಯಾವುದಾದ್ರು ಒಂದು ಕನಸು ಬಿದ್ದಿದ್ರೆ ಆ ಕನಸಿನ ಬಗ್ಗೆ ಇಲ್ಲಿ ಬರಿಬೇಕು. ಇದು ಕಾಲಸೂಚಕಗಳು. ಕಾಲಸೂಚಕಗಳು ಅಂದರೆ ಗೊತ್ತಲ್ಲ ನಿಮಗೆ, ಏ ಯಾವುವು? ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯತ್ ಕಾಲಗಳ ಬಗ್ಗೆ ಇರುವಂಥದ್ದನ್ನು ಇಲ್ಲಿ ಬರೆದಿರುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ನೆಕ್ಸ್ಟ್ ಇದು ಅಷ್ಟೇ. ನೆಕ್ಸ್ಟು ಪ್ರಶ್ನಾರ್ಥಕ ಚಿಹ್ನೆಯನ್ನು ಎಲ್ಲೆಲ್ಲಿ ಬಳಸ್ತೀವಿ ಅಂತಕ್ಕಂಥದ್ದು. ಇದು ಭೂತಕಾಲದಲ್ಲಿ ಯಾವ ರೀತಿ ಬರಿತೀವಿ ಅಂತಕ್ಕಂಥದ್ದು. ಇದು ಭೂತಕಾಲದಲ್ಲಿ ಬಳಸುವಂತಹ ಪದಗಳು. ಇದು ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದಲ್ಲಿ ವಾಕ್ಯಬದ್ಧವಾಗಿ ಮಾಡಿರುವಂಥದ್ದನ್ನು ಇಲ್ಲಿ ನಾವಿಲ್ಲಿ ನೋಡ್ಬೋದು.
ಇಲ್ಲಿದೆ ಬೆಕ್ಕಿನ ಮರಿ ಹಾಲು ಕುಡಿ ಅಂತಿದೆ, ಕುಡಿದಿತ್ತು ಇದು ಭೂತಕಾಲ, ಕುಡಿಯುತ್ತಿದೆ ವರ್ತಮಾನ ಕಾಲ, ಕುಡಿಯುತ್ತದೆ ಭವಿಷ್ಯತ್ ಕಾಲ. ಈ ರೀತಿ ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಕ್ಕೆ ಒಂದು ಸಮೀಪದ ಅರ್ಥವನ್ನು ಬರೀಬೇಕು ಮತ್ತು ಅದು ವಿರುದ್ಧ ಪದವನ್ನು ಹುಡುಕಿ ಬರೀಬೇಕು. ಯಥಾ ರೀತಿಯಲ್ಲಿ ಮಾಡುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಪೈಲ್ವಾನರ ಕಾಳಗ ನೋಡಿ ಇಲ್ಲಿ ಚಿತ್ರ ನೋಡಿ, ಇಲ್ಲಿ ದೊಡ್ಡ ಪೈಲ್ವಾನ ಇವನು, ಆದರೆ ಇವನು ತೆಳ್ಳಗಿದ್ದಾನೆ, ಆದರೆ ಕಚಗುಳಿ ಕೊಟ್ಟು ಹೊಟ್ಟೆ ಕಚಗುಳಿ ಕೊಟ್ಟು ನಗಿಸ್ತಾ ಇದ್ದಾನೆ. ಇದ್ರ ಬಗ್ಗೆ ಇರುವಂಥ ಕತೆ ಇದು. ಒಂದನೇದಕ್ಕೆ ಇರುವಂಥ ಆನ್ಸರ್ಸು, ಇದು ಎರಡನೇದಕ್ಕೆ ಇರುವಂಥ ಆನ್ಸರ್ಸು, ಇದು ಮೂರನೇದಕ್ಕೆ ಬರುವಂಥ ಪಾತ್ರಗಳು ಬಪ್ಪು ಮತ್ತು ಪೈಲ್ವಾನ್ ಪುಂಡರಿಕ ಅಂತೇಳಿ ಬರ್ತಾರೆ, ಇಬ್ಬರು ಪಾತ್ರ ಬರ್ತವೆ. ಅನುಕರಣ ವ್ಯಯಗಳು, ಅನುಕರಣ ವ್ಯಯಗಳು ಇವೆಲ್ಲವೂ ಕೂಡ ಅನುಕರಣ ವ್ಯಯಗಳು. ಇದರ ಆಧಾರದ ಮೇಲೆ ಅವ್ರು ಕೊಟ್ಟಿರುವಂತಹ ಚಟುವಟಿಕೆಗಳಿಗೆ ಆನ್ಸರ್ಸ್ ಮಾಡುವಂಥದ್ದು. ಇವಕ್ಕೆ ಆನ್ಸರ್ಸ್ ತಕ ತಕ, ಕುತ ಕೊತ, ಜುಳು ಜುಳು, ಡಣ ಡಣ. ಇಲ್ಲಿ ಕಥೆಯನ್ನು ನಾವು ಅನುಕರಣ ವ್ಯಯ ಪದಗಳನ್ನು ಬಳಸಿ ಗಡಗಡ, ದಳ ದಳ, ಫಳ ಫಳ ಮಾಡಿರುವಂಥದ್ದು, ಮಿಕಿ ಮಿಕಿ. ನೆಕ್ಸ್ಟು ರಣ ರಣ, ಪಿಳಿ ಪಿಳಿ, ದರ ದರ. ಅಂದರೆ ನೀವು ಇನ್ನೂ ಇದನ್ನೇ ಬರೀಬೇಕು ಅಂತೀನಿಲ್ಲ, ನಿಮಗೆ ಇನ್ನೂ ಉತ್ತಮ ಭಾಷಾ ಕೌಶಲ್ಯ ಇದ್ದರೆ ಅದನ್ನು ಇನ್ನೂ ಬಳಸ್ಕೊಬಳ್ಬೋದು. ರಾಷ್ಟ್ರಪತಿ ದೌ ದ್ರೌಪದಿ ಮುರ್ಮು ಅವರ ಬಗ್ಗೆ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳು. ನಮ್ಮ ರಾಷ್ಟ್ರದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರಂದರೆ ಪ್ರತಿಭಾ ಪಾಟೀಲ್. ಎರಡನೇ ಮಹಿಳಾ ರಾಷ್ಟ್ರಪತಿ ಅಂದರೆ ದ್ರೌಪದಿ ಮುರ್ಮು. ಏಕಪದ ಹೊಂದಿಸಿ ಬರೆ. ಇಲ್ಲಿರುವಂತಹ ಪದಗಳಿಗೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ನಡೆಸುವಂಥ ಸರ್ಕಾರ ಪ್ರಜಾಪ್ರಭುತ್ವ, ಇದೇ ರೀತಿ ಬರೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಕಪ್ಪು ಬಣ್ಣದ ಬಲೂನು ಮೇಲೇರುವುದೇ ಅಂಥೇಳಿ ಇದು ಒಂದನೇದಕ್ಕೆ ಆನ್ಸರ್ಸು. ಇಲ್ಲಿ ಆನ್ಸರ್ಸ್ಗಳನ್ನು ಬರೆಯಲಾಗಿದೆ, ಇಲ್ಲೂ ಆನ್ಸರ್ ಬರೆಯಲಾಗಿದೆ, ಇಲ್ಲೂ ಬರೆಯಲಾಗಿದೆ. ಇವೆಲ್ಲ ಸ್ವಂತ ವಾಕ್ಯದಲ್ಲಿ ಬರೆದಿರುವಂಥದ್ದು. ಇಲ್ಲಿ ಭಾಷಾ ಚಟುವಟಿಕೆ ವಿಭಕ್ತಿ ಪ್ರತ್ಯಯಗಳು ಇಲ್ಲಿ ಕೊಟ್ಟಿರುವಂಥ ವಾಕ್ಯವನ್ನು ಆಧರಿಸಿ ಬರೆದಿರುವಂಥದ್ದು.
ಇವನ್ನ ನೀವು ದುಂಡಕ್ಕೆ ಬರ್ಕೋಬೇಕು. ಮರಗಳು ಮತ್ತು ಅರಣ್ಯ ಕೊಟ್ಟಿರುವಂತಹ ಪದಗಳನ್ನು ಅನುಸರಿಸಿ ಇಲ್ಲಿ ಬರೆದಿರುವಂಥದ್ದು. ಅಂದರೆ ಇಲ್ಲಿ ಹೇಳಿದಾರೆ ಅವ್ರು ಯಾವ ರೀತಿ ಬರಬೇಕು ಅಂದರೆ, ನೀವು ಪರೀಕ್ಷೆಗೆ ಹೋಗುತ್ತೇನೆಂದು ಹೇಳಿದ್ದಾನೆ ಅಥವಾ ಈ ರೀತಿ ಇವುಗಳನ್ನು ಜೋಡಿಸ್ಕೊಂಡು ಸಮನಾಗಿರುವಂಥವನ್ನು ಬರೀಬೇಕು. ನೀವು ಗೆಳತಿಗಾಗಿ ಉಡುಗೊರೆಯನ್ನು ತಂದಿದ್ದೀರಾ, ಈ ರೀತಿ ಬರೆದಿರುವಂಥ ನಾವು ಅದೇ ರೀತಿ ಯಥಾವತ್ತಾಗಿ ಬರೆದಿರುವಂಥದ್ದು. ಒಮ್ಮತದ ಬಲ ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದ್ರ ಬಗ್ಗೆ ಇರುವಂತಹ ಪಾಠ. ನಮ್ಮ ಪಂಚೇಂದ್ರಿಯಗಳು ಯಾವ್ಯಾವು? ಕಿವಿ, ಕಣ್ಣು, ಮೂಗು, ಚರ್ಮ ಮತ್ತು ನಾಲಿಗೆ. ಅವು ಯಾವ್ಯಾವ ಕೆಲಸ ಮಾಡ್ತವೆ? ಕಿವಿ ಶಬ್ದ ಕೇಳಿಸ್ಕೊಳ್ಳುತ್ತೆ, ಕಣ್ಣು ನೋಡುತ್ತೆ, ಮೂಗು ವಾಸನೆ, ಚರ್ಮ ಸ್ಪರ್ಶ, ನಾಲಿಗೆ ರುಚಿ. ಇಲ್ಲಿ ಹೋಟೆಲ್ನಲ್ಲಿ ತಿಂಡಿ ತಿನ್ನುವಾಗ ನಾವು ನೋಡ್ತೀವಿ, ಕೇಳಿಸ್ಕೊಳ್ತೀವಿ, ಆಮೇಲೆ ಸ್ಪರ್ಶ ಮಾಡ್ತೀವಿ. ಅದೇ ರೀತಿ ನಮಗೆ ಯಾವ್ಯಾವ ಉಪಯೋಗ ಆಗ್ತವೆ ಅಲ್ಲಿಗೆ ರೈಟ್ ಹಾಕಬೇಕು, ಯಾವ ಬರಲ್ಲ ಅದಕ್ಕೆ ಇಂಟು ಹಾಕಬೇಕು, ಎಲ್ಲ ಇಂಟು ಹಾಕಬೇಕು, ಗೊತ್ತಿರೋ ಬಳಸ್ಕೊಳಕ್ಕೆ ರೈಟ್ ಹಾಕಬೇಕು. ವಾಕ್ಯ ರಚನೆ ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದಾರೆ. ನಾಳೆ ಶಾಲೆಗೆ ರಜೆ ಇದ್ದಿದ್ದರೆ ನಾನು ಊರಿಗೆ ಬರಬಹುದಿತ್ತು ಅಂದರೆ ಇಲ್ಲಿ ಅದಕ್ಕೆ ಅನ್ನೋ ಪದವನ್ನು ತೆಗೆದಿದ್ದಾರೆ. ಯಥಾ ರೀತಿ ನಾವು ಕೂಡ ಈ ವಾಕ್ಯವನ್ನು ಬರೀಕಂತ ಹೋಗುವಂಥದ್ದು ಸರಿಪಡಿಸಿ. ಈ ವಾಕ್ಯ ರಚನೆಯನ್ನು ಹೊಂದಿಸಿ ಬರೆದಿರುವಂಥದ್ದು. ಉತ್ತರವನ್ನು ಇಲ್ಲಿ ನಾವು ನೋಡ್ಬೋದು. ನಮ್ಮ ರಾಷ್ಟ್ರ ಪ್ರಾಣಿ ಹುಲಿ. ಯಾವ ಯಾವ ದೇಶಗಳಲ್ಲಿ ಹುಲಿ ಸಂತತಿ ಕಂಡು ಬಂದಿದೆ? ಭಾರತ, ನೇಪಾಳ, ಬಾಂಗ್ಲಾದೇಶ, ಮಯನ್ಮಾರ್, ಶ್ರೀಲಂಕಾ, ರಷ್ಯಾ ದೇಶಗಳಲ್ಲಿ ಹುಲಿ ಸಂತತಿ ಕಂಡು ಬಂದಿದೆ. ಸಾಮಾನ್ಯವಾಗಿ ಹುಲಿಗಳು ಹದಿಮೂರಿಂದ ಹದಿನೈದು ವರ್ಷ ಬದುಕ್ತವೆ. ಹುಲಿಗಾಗಿ ಕರ್ನಾಟಕದಲ್ಲಿ ಬಿ ಆರ್ ಪ್ರಾಜೆಕ್ಟ್ ಅಂತ ಮಲೆ ಮಹ ಮಲೆ ಮಹದೇಶ್ವರ, ಭದ್ರಾ ಅರಣ್ಯ, ದಾಂಡೇಲಿ, ಬಂಡೀಪುರ, ನಾಗರಹೊಳೆ ಅರಣ್ಯಧಾಮಗಳನ್ನು ಹುಲಿ ಸಂತತಿಗಳಿಗಾಗಿ ಮೀಸಲಿಟ್ಟಿರುವಂಥದ್ದು. ವಿಶ್ವಕವಿ ರವೀಂದ್ರನಾಥ್ ಟಾಗೋರ್ ಅವರ ಬಗ್ಗೆ ಇರುವಂತಹ ಪಾಠ. ಇಲ್ಲಿ ಚಿತ್ ಕೊಟ್ಟಿರುವಂಥ ಚಿತ್ರಕ್ಕೆ ಬಣ್ಣವನ್ನು ಹಚ್ಚಿರಿ ಮತ್ತು ಚಿತ್ರದ ಬಗ್ಗೆ ಹತ್ತು ವಾಕ್ಯಗಳಲ್ಲಿ ಬರೆಯಿರಿ ಅಂತೇಳಿ ಚಿತ್ರವನ್ನು ನೋಡಬೇಕು. ಆಮೇಲೆ ನೀವು ಅದಕ್ಕೆ ಸಂಬಂಧಪಟ್ಟಂತಹ ಹತ್ತು ವಾಕ್ಯಗಳನ್ನು ಬರೀಬೇಕು. ಅಂದರೆ ಇದನ್ನೇ ಬರೀಬೇಕು ಅಂತೇನಿಲ್ಲ, ನೀವು ಇನ್ನೂ ವಿಷಯ ಜ್ಞಾನ ಇದ್ದರೆ ಮುದ್ದಾಗಿ ಬರಿಬೋದು. ನೆಕ್ಸ್ಟ್ ಕೊಟ್ಟಿರುವಂಥ ಚಿತ್ರದ ಬಗ್ಗೆ ಯೋಚಿಸಿ ಹತ್ತು ವಾಕ್ಯಗಳಲ್ಲಿ ಬರೆಯಿರಿ. ಇದ್ರ ಬಗ್ಗೆ ಚಿತ್ರವನ್ನು ನೋಡಬೇಕು, ನೋಡಿಬಿಟ್ಟು ಇಲ್ಲಿ ಹತ್ತು ವಾಕ್ಯವನ್ನು ನಾವೇನು ಮಾಡಬೇಕು, ಬರೀಬೇಕು. ನೆಕ್ಸ್ಟು ಈ ಕೆಳಗಿನ ಕಥೆಯನ್ನು ಪೂರ್ಣಗೊಳಿಸಿ ಅದಕ್ಕೆ ಶೀರ್ಷಿಕೆಯನ್ನು ಬರಿ. ನೆಲ್ಮೆಯ ಗೆಳೆಯರು ಅಂತೇಳಿ ಸ್ವಲ್ಪ ಕತೆ ಭಾಗವನ್ನು ಕೊಟ್ಟಿದ್ದಾರೆ. ಮುಂದುವರೆದು ನಾವೇನು ಮಾಡಬೇಕು, ಇದನ್ನು ಬರೀಬೇಕು. ಇದೇ ಕತೆ ಬರೀಬೇಕು ಅಂತೇನಿಲ್ಲ, ನಿನಗೆ ಗೊತ್ತಿದ್ರೆ ಇನ್ನೂ ಉತ್ತಮವಾದ ಕಥೆಯನ್ನು ನೀನು ಇಲ್ಲಿ ಬರಿಬೋದು. ನೆಕ್ಸ್ಟ್ ಅಷ್ಟೇ, ಈ ಕೆಳಗಿನ ಕಥೆಯನ್ನು ಪೂರ್ಣಗೊಳಿಸಿ ಶೀರ್ಷಿಕೆ ನೀಡಿ. ಮಳೆ ಮತ್ತು ಜನ ಅಂತ ಬರ್ತೀನಿ. ಇದ್ರ ಬಗ್ಗೆ ನೀವಿನ್ನೂ ಚೆನ್ನಾಗಿ ಗೊತ್ತಿದ್ದರೆ ಬರಿಬೋದು. ಇದು ಪ್ರಾಮಾಣಿಕತೆ ಅಂತ ಎಲ್ಲನೂ ಕೂಡ ನೀವು ಬರಿಬೋದು. ಇದು ಕುಣಿದಾಡಿದರು, ಇದು ಕುಣಿದಾಡಿದರು ಅಂತ. ಸುಂದರ ಪ್ರವಾಸ, ಇದ್ರ ಬಗ್ಗೆ ನೀವಿನ್ನೂ ನಿಮ್ಮ ಹತ್ತಿರವಾದ ಪ್ಲೇಸನ್ನು ಅಥವಾ ನೀವು ಭೇಟಿ ಕೊಟ್ಟಿರುವಂಥ ಸ್ಥಳವನ್ನು ಆಧರಿಸಿ ನೀವು ಈ ಕತೆ ಭಾಗವನ್ನು ಪ್ರವಾಸದ ರೀತಿಯಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ನಕ್ಷೆಯನ್ನು ಗಮನಿಸಿ. ಕ್ರಮ ಸಂಖ್ಯೆಯಲ್ಲಿ ವರ್ಣಮಾಲ ಅಕ್ಷರದಂತೆ, ವರ್ಣಮಾಲೆ ಅಕ್ಷರಗಳು ಅಂದರೆ ಆರಿಂದ ಏನು ಲಾವ್ ಲಾವರೆಗೂ ಇದ್ದಾವೆ, ಅದನ್ನು ಆಧರಿಸಿ ನಾವು ನಮ್ಮ ಜಿಲ್ಲೆಗಳನ್ನು ಬರೆಯುವಂಥದ್ದು. ಈ ರೀತಿ ಈ ರೀತಿ ನಮ್ಮ ಜಿಲ್ಲೆಗಳನ್ನು ವರ್ಣಮಾಲೆಯ ಆಕಾರದಲ್ಲಿ ಬರೆಯುವಂಥದ್ದು. ಇಷ್ಟು ಭಾಗ ಟು ಸರಳ ಕನ್ನಡದ ಓದು ಕರ್ನಾಟಕ ಅಂತ ಹೇಳ್ತಾ thank you for watching video.